ನಮಸ್ಕಾರ ವೀಕ್ಷಕರೇ, ಇಂದು ವಿಶ್ವ ಯೋಗ ದಿನಾಚರಣೆ. ಎಲ್ರಿಗೂ ಯೋಗ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಯಾವತ್ತೂ ಯೋಗ ಮಾಡಿ ನಿಮ್ಮ ಆರೋಗ್ಯವನ್ನು ಚೆನ್ನಾಗಿಟ್ಕೊಳ್ಳಿ ಅಂತ ಹೇಳ್ತಾ, ಇವತ್ತು ಯೋಗ ದಿನಾಚರಣೆಯ ಸ್ಪೆಷಲ್ ಆಗಿ ನಾನು ನಮ್ಮೂರಿನ ಒಂದು ಯೋಗ ಪ್ರತಿಭೆ, ಪುಟಾಣಿ ಯೋಗ ಪ್ರತಿಭೆಯನ್ನ ಪರಿಚಯ ಮಾಡಿಕೊಡ್ತೇನೆ. ಅವಳ ಯೋಗ ನೋಡಿದ್ರೆ ನೀವು ನಿಜವಾಗ್ಲೂ ಶಬಾಷ್ ಅಂತ ಹೇಳ್ತೀರಾ. ಹಾಗಾಗಿ ಅವಳನ್ನ welcome ಮಾಡ್ತಾ ಇದ್ದೇನೆ. ಹಾಯ್ ಹಾರ್ದಿಕಾ, ಹೇಗಿದ್ಯಾ?
ಹಲೋ, ಚೆನ್ನಾಗಿದ್ದೇನೆ.
ಚೆನ್ನಾಗಿದ್ಯಾ? ಕಾಂಪಿಟೇಷನ್ ಎಲ್ಲ ಮುಗೀತಾ ಅಲ್ಲ ನಡೀತಾ ಉಂಟಾ?
ಇನ್ನು ಮುಂದಕ್ಕೆ ಬರ್ತದೆ.
ಬರ್ತದೆ. ಓಕೆ. ಮನೆ
ಮನೆ ಕೆರೆಕೋಡಿ,
ಕೆರೆಕೋಡಿ. ಅಮ್ಮ ಅಪ್ಪ ಎಂತ ಮಾಡೋದು?
ತಾಲೂಕು ಆಫೀಸಲ್ಲಿ ವರ್ಕ್,
ತಾಲೂಕು ಆಫೀಸಲ್ಲಿ. ಓಕೆ. ಈಗ ಯಾವ ಸ್ಕೂಲ್ ನೀನು?
Saint Joseph,
Saint Joseph. ಎಷ್ಟನೇ ಕ್ಲಾಸು?
ಸಿಕ್ಸ್ತ್.
ಸಿಕ್ಸ್ತ್. ಯೋಗ ಮಾಡಬೇಕು ಅಂತ ಯಾರು ಪ್ರೇರಣೆ ಕೊಟ್ಟದ್ದು ನಿನಗೆ?
ನನಗೆ ಯಾ ಅಮ್ಮ ನನ್ನನ್ನು ನೋಡ್ಕೊಳ್ಳಿಕ್ಕೆ ಸಣ್ಣದಿರಬೇಕಾದ್ರೆ ಅವರಿಗೆ ವರ್ಕ್ ವರ್ಕಿಗೆ ಹೋಗಬೇಕು, ನನ್ನನ್ನು ನೋಡ್ಕೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತೇಳಿ ಕ್ಲಾಸಿಗೆ ಹಾಕಿದರು.
ಓಕೆ,
ಇನ್ನು ಹೀಗೆ ಹೀಗೆ ಮುಂದೆ
ಅದು ಮುಂದುವರಿತು. ಯಾರು ಗುರುಗಳು ಯಾರು?
ಸಂತೋಷ್ ಮುಂಡಕಜೆ.
ಓಕೆ. ಎಷ್ಟು ಪ್ರಶಸ್ತಿ ಎಲ್ಲ ಬಂದಿದೆ ಈಗ ನಿನಗೆ? ತುಂಬ ಬಂದಿದೆ.
ಗೊತ್ತಿಲ್ಲ, ಕೌಂಟ್ಲೆಸ್.
ಕಾಂಪಿಟೇಷನಿಗೆ ಹೋಗ್ತಾ ಇದೆಯಾ? ಹೋಗ್ತಾ ಇದೆಯಾ? ಈಗ ಯೋಗ ಮಾಡಬೇಕು ಅಂತ ಹೇಳುವಾಗ ಒಂದು ಕಷ್ಟ ಅಂತ ಆಗೋದಿಲ್ವಾ? ಅಂದರೆ ಯೋಗ ಮಾಡಬೇಕು ಅಂತ ಹೇಳುವಾಗ
ಫಸ್ಟ್ ಫಸ್ಟಿಗೆ ಕಷ್ಟ ಆಗ್ತದೆ, ಮುಂದೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈಸಿ ಆಗ್ತಾ ಹೋಗ್ತದೆ.
ಹ್ಞೂ ಈಸಿ ಆಗ್ತಾ ಹೋಗ್ತದೆ. ಎಷ್ಟು ಮಕ್ಕಳಿದ್ದಾರೆ ಯೋಗ ಕ್ಲಾಸಲ್ಲಿ?
ಮೂವತ್ತು ಹಾಗೆ
ಮೂವತ್ತು ಮಕ್ಕಳಿದ್ದಾರೆ, ಜಾಸ್ತಿ ಇದ್ದಾರೆ. ಇಲ್ಲಿ ಬರ್ತಾರ ಹಳ್ಳಿಗಳಲ್ಲಿ ಯೋಗ ಕ್ಲಾಸಿಗೆ ಬರ್ತಾರ ಮಕ್ಕಳು?
ಜಾಸ್ತಿ
ಇಂಟ್ರೆಸ್ಟಲ್ಲಿ ಬರ್ತಾರಾ ಅಲ್ಲ ಬರೋದಿಲ್ಲ ಅಂತವ್ರು ಹೇಳ್ತಾರ? ಬರ್ತಾರಾ ಇಂಟ್ರೆಸ್ಟಲ್ಲಿ?
ಇಂಟ್ರೆಸ್ಟಲ್ಲಿ ಬರ್ತಾರೆ.
ಬರ್ತಾರೆ. ಓಕೆ. ಈಗ ಎಲ್ಲೆಲ್ಲಿ ಹೋಗಿದ್ದೀನಿ ನೀನು ಯೋಗಕ್ಕೆ?
ನಾನು ಫಸ್ಟಿಗೆ ಆನ್ಲೈನ್ ಕಾಂಪಿಟೇಷನಲ್ಲಿ ಭಾಗವಹಿಸಿದ್ದು, ಇಂಟರ್ನ್ಯಾಷನಲ್ದು.
ಓಕೆ.
ಆಮೇಲೆ ಆಫ್ಲೈನ್ಸಿಗೆ ಹೋದೆ.
ಹ್ಞೂ
ಅದರಲ್ಲಿ ಸೆಲೆಕ್ಟ್ ಆಗಿ ನ್ಯಾಷನಲ್ಸಲ್ಲಿ ಫಸ್ಟಿಗೆ ಡೆಲ್ಲಿ, ಹರಿಯಾಣ ಹತ್ರ ಫರೀದಾಬಾದಲ್ಲಿ, ಆಮೇಲೆ ಪಾಂಡಿಚೇರಿ ಅಂತ ತಮಿಳ್ನಾಡಲ್ಲಿ, ಆಮೇಲೆ ಗೋವಾ, ಮತ್ತು ಡಿಸೆಂಬರಲ್ಲಿ ಇಪ್ಪತ್ತ ಮೂರು ಡಿಸೆಂಬರಲ್ಲಿ ನಾನು ಪಂಜಾಬ್ ಜಲಂಧರ್ಗೆ ಹೋಗಿದ್ದೆ ರೀಸೆಂಟ್.
ಓಕೆ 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 ಹ್ಞೂ ರೀಸೆಂಟಾಗಿ. ಓಕೆ, ಸರಿ, ಎಲ್ಲ ಕರ್ಕೊಂಡು ಹೋಗೋದು ಸಂತೋಷ್ ಸರ್.
ಅಲ್ಲ, ಅದು ಗ್ರೂಪ್ ಅವರು ಇನ್ಸ್ಟಿಟ್ಯೂಟ್ ಅವ್ರು ಕರ್ಕೊಂಡು ಹೋಗ್ತಾರೆ.
ಓಕೆ, ಕಷ್ಟ ಅಂತ ಆಗಲಿಲ್ವಾ ಯೋಗ ಮಾಡುವಾಗ?
ಫಸ್ಟಿಗೆ ನಾನು ಇದು ಫುಲ್ ಕಷ್ಟ ಇರ್ತದೆ ಅಂತೆಲ್ಲ ಅಂದ್ಕೊಂಡಿದ್ದೆ.
ಹ್ಞೂ
ಮತ್ತು ಮುಂದೆ ಮುಂದೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಈಸಿ.
ಈಸಿ ಆಯಿತು. ಏನು ಹೇಳ್ತೀರಾ ಈಗ ಮಕ್ಕಳಿಗೆಲ್ಲ ಯೋಗ ಮಾಡಬೇಕು ಅಂತ ಆಸೆ ಇದ್ದವರಿಗೆ ಏನು ಹೇಳ್ತೀಯಾ?
ಅವರು ಯೋಗ ಮಾಡಬೇಕು, ಪ್ರಾಕ್ಟೀಸ್ ಮಾಡಬೇಕು. ಮತ್ತು ನಮ್ಮದು ಕನ್ನಡ ಭವನದಲ್ಲಿ ಯೋಗ ಕ್ಲಾಸ್ ಆಗ್ತದೆ, ಅಲ್ಲಿಗೆ ಬಂದು ಸೇರಬೇಕು ಅಂತ ಹೇಳ್ತೇನೆ.
ಹ್ಞೂ ಹ್ಞೂ ಹೇಳ್ತೀಯಾ? ಮತ್ತು ಬೇರೆ ಎಂಥ ಹಾಬೀಸ್ ಇದೆ ನಿನಗೆ?
ಡ್ಯಾನ್ಸ್
ಹ್ಞೂ ಹ್ಞೂ
ಡ್ಯಾನ್ಸ್ ಯೋಗ, ಆಮೇಲೆ ಭರತನಾಟ್ಯ ಮಾಡ್ತೇನೆ, ಸಂಗೀತ, ಡ್ರಾಯಿಂಗ್,
ಹ್ಞೂ ಡ್ರಾಯಿಂಗ್, ಯಕ್ಷಗಾನ ಮಾಡ್ತಿ.
ಯಕ್ಷಗಾನ.
ಓಕೆ, ಈಗ ಯೋಗ ಮಾಡಿದರೆ ಅಂದರೆ ಈಗ ಹೆಲ್ತೆಲ್ಲ ಚೆನ್ನಾಗಿರ್ತದೆ ಅಂತ ಹೇಳ್ತಾರಲ್ವ, ಸರಿ ಅಂತ ಹೇಳ್ತಾರೆ ಸ್ಕೂಲಲ್ಲಿ?
ನಮಗೆ ಸರ್ ಆರೋಗ್ಯಕ್ಕೂ ಹೇಳಿಕೊಡ್ತಾರೆ, ಕಾಂಪಿಟೇಷನ್ಸಿಗೂ ಹೇಳಿಕೊಡ್ತಾರೆ.
ಹ್ಞೂ ಹೇಳಿಕೊಡ್ತಾರೆ.
ಕಾಂಪಿಟೇಷನ್ಸ್ ಅಂದರೆ ನಮ್ಮದು ಬೇರೆ ಬ್ಯಾಚ್ ಮಾಡಿ ಹೇಳಿಕೊಡ್ತಾರೆ.
ಓಕೆ
ಮತ್ತು ಫಸ್ಟಿಗೆಲ್ಲ ಬಂದವರಿಗೆ ಬೇಸಿಕಲ್ಲಿ ಪ್ರಾಣಾಯಾಮ ಆ ಥರದ್ದೆಲ್ಲ ಹೇಳಿಕೊಡ್ತಾರೆ.
ಓಕೆ ಹೇಳಿಕೊಡ್ತಾರೆ. ನೆಕ್ಸ್ಟ್ ಎಲ್ಲಿಗೆ ಹೋಗಬೇಕು ಅಂತ ಪ್ಲ್ಯಾನ್?
ನೆಕ್ಸ್ಟ್ ಗೊತ್ತಿಲ್ಲ,
ಗೊತ್ತಿಲ್ಲ. ಕಾಂಪಿಟೇಷನ್ ಪ್ರಾಕ್ಟ್ ರೆಡಿ ಆಗ್ತಾ ಇದೆಯಾ?
ರೆಡಿ ಆಗ್ತಿದ್ದೇನೆ.
ಹಾಂ,
ನೆಕ್ಸ್ಟ್ ಬಂದ ಕಾಂಪಿಟೇಷನ್ಸಿಗೆ ಹೋಗೋದು.
ಕ್ಲಾಸಲ್ಲಿ ಹೇಗೆ ನಡೀತದೆ ಬೆಳಿಗ್ಗೆ? ಅಲ್ಲ, ವೀಕ್ಲಿ ಎಷ್ಟು ಕ್ಲಾಸ್ ನಡೀತದೆ? ಡೈಲಿ ಹೋಗ್ತೀಯಾ ಅಲ್ಲ ಹೇಗೆ?
ಒಂದು ಒಂದು ಸಂಡೇ, ಮತ್ತು ಫ್ರೈ ಈಗ ಫ್ರೈಡೇ ಮತ್ತು ಸ್ಯಾಟರ್ಡೆ ಮಾಡ್ತಾರೆ.
ಒಂದು ಕ್ಲಾಸ್ ಸಂಡೇ, ಸ್ಯಾಟರ್ಡೆ online class.
ಮತ್ತು online classes,
ಅಮ್ಮಪ್ಪ ಸಹಕಾರ ಹೇಗುಂಟು ಈಗ? ಫುಲ್ ಸಪೋರ್ಟಾ?
full support.
ಮತ್ತು ಬೇರೆಯವರೆಲ್ಲ ಯಾರು ಸಪೋರ್ಟ್ ಮಾಡ್ತಾರೆ ಸ್ಕೂಲಿಂದ ಎಲ್ಲ?
ಫ್ಯಾಮಿಲಿ ಮತ್ತು ಸ್ಕೂಲಿಂದ ಸಪೋರ್ಟ್ ಮಾಡ್ತಾರೆ. ಮತ್ತು ನಾನು ಫಸ್ಟಿಗೆ ಅಮ್ಮ ಸ್ಕೂಲಿಗೆ ಹೋಗ್ತಿದ್ದೆ, ಅವರು ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ನನ್ನೆಲ್ಲ ಟೀಚರ್ಸ್, ಫ್ರೆಂಡ್ಸ್ ಎಲ್ಲ ಸಪೋರ್ಟ್ ಮಾಡ್ತಾರೆ. ಮತ್ತು ಕಲಾ ಪ್ರತಿಭೆ ಅಂತ ಒಂದು ಗ್ರೂಪ್ ಉಂಟು, ಅವರು ಸಪೋರ್ಟ್ ಮಾಡ್ತಾರೆ.
ಹ್ಞೂ ಹ್ಞೂ ಎಲ್ಲ ಮಾಡ್ತಾರೆ.
ಎಲ್ಲರೂ ಸಪೋರ್ಟ್ ಮಾಡ್ತಾರೆ.
ನೆಕ್ಸ್ಟ್ ಎಂತ ಮಾಡಬೇಕು ಅಂತ ಅಂದರೆ ಈಗ ಶಾಲೆಗೆ ಹೋಗ್ತಾ ಇದ್ದಿ, ಎಂತಾದರೂ ಹೋಪ್ ಉಂಟಾ ಎಂತಾದರೂ ಮಾಡಬೇಕು ಅಂತ ಹೇಳಿ ಅಂತ?
ಹಾಗೆ ಅಂತಿಲ್ಲ, ಇದು ಇನ್ನು ಯೋಚನೆ ಮಾಡಬೇಕಷ್ಟೆ.
ಹ್ಞೂ ಹಾಂ, ಸಣ್ಣ ಅಲ್ಲ ಈಗ, ಇನ್ನು ಯೋಚನೆ ಮಾಡಬೇಕು ಅಲ್ಲ? ಅಮ್ಮ ಎಂತ ಹೇಳ್ತಾರೆ?
ಅಮ್ಮ ಹೇಳ್ತಾರೆ, ನೀನು ಪ್ರಾಕ್ಟೀಸ್ ಮಾಡು, ಮುಂದೆಗೆ ನೋಡು ಅಂತ.
ಹ್ಞೂ ಮುಂದೆಗೆ ನೋಡುವ ಅಂತ. ಎಂತೆಲ್ಲ ಉಂಟು ಬೇಸಿಕ್ಸಲ್ಲಿ?
ಬೇಸಿಕ್ಸಲ್ಲಿ ಒಟ್ಟು ಎಂಬತ್ನಾಲ್ಕು ಲಕ್ಷ ಆಸನಗಳುಂಟು.
ಓಕೆ,
ಅಂದರೆ ಫಸ್ಟಿಗೆ ಬರೋರಿಗೆ ಸ್ಟಾರ್ಟಿಂಗಿಂದ ಎಕ್ಸಸ್ ಇದು ಪ್ರೇಯರ್, ಎಕ್ಸಸೈಸ್, ಆಮೇಲೆ ಕೆಲವು ಬೇಸಿಕ್ ಆಸನಾಸ್, ಆಮೇಲೆ ಪ್ರಾಣಾಯಾಮಗಳೆಲ್ಲ ಹೇಳಿಕೊಡ್ತಾರೆ.
ಹ್ಞೂ ಹೇಳಿಕೊಡ್ತಾರೆ. ಸಣ್ಣ ಮಕ್ಕಳು ಕೂಡ ಬರ್ತಾರಾ?
ಹಾಂ, ಸಣ್ಣ ಮಕ್ಕಳು ಬರ್ತಾರೆ.
ಸಣ್ಣ ಮಕ್ಕಳು ಸಹ ಹೇಳಿಕೊಡ್ತಾರೆ. ಓಕೆ, ಹೆಣ್ಣು ಮಕ್ಕಳಿಗೆ ಜಾಸ್ತಿ ಯೋಗ ಮಾಡಿದರೆ ಒಳ್ಳೇದು ಅಂತ ಹೇಳ್ತಾರಲ್ಲ, ಗೊತ್ತುಂಟಾ ನಿಮಗೆ ಎಂಥದ್ರ ಬಗ್ಗೆ ಗೊತ್ತುಂಟಾ ಮಾಹಿತಿ?
ಹಾಂ
ಇಲ್ಲ.
ಹಾಂ ನಮಗೆ ಅದನ್ನೆಲ್ಲ ಹೇಳಿಕೊಡಲಿಲ್ಲ.
ಹ್ಞೂ
ಇದು ಈ ಆಸನ ಯಾರು ಮಾಡಬಾರ್ದು, ಅದರ ಬೆನಿಫಿಟ್ ಏನು, ಆ ಥರ ಎಲ್ಲ ಹೇಳಿಕೊಟ್ಟಿದ್ದಾರೆ.
ಹ್ಞೂ ಹೇಳಿಕೊಟ್ಟಿದ್ದಾರೆ. ಒಟ್ಟು ಯೋಗದಲ್ಲಿ ಮುಂದುವರಿಬೇಕು ಅಲ್ಲ?
ಹೌದು.
ಫುಲ್ ಕಾನ್ಫಿಡೆಂಟ್ ಉಂಟು. All the best.
Thank you.
Yes, ಇದಿಷ್ಟು ಪುಟಾಣಿ ಯೋಗಪಟು Hardika Kerekkodiಯವರ ಮಾತು. ಯೋಗದಲ್ಲಿ ಏನಾದರೂ ಸಾಧನೆ ಮಾಡಬೇಕು, ಮುಂದುವರಿಬೇಕು. ಈಗ ನಾನು ಸಣ್ಣದಿದ್ದೇನೆ, ಅಮ್ಮ ಹೇಳ್ತಾರೆ ಮುಂದೆ ಏನೇ ಮಾಡಿದರೂ ಕೂಡ ಸಹಕಾರ ಮಾಡ್ತೇನೆ ಅನ್ನುವಂತಹ ಮಾತುಗಳನ್ನು ಈ ಪುಟಾಣಿ ಹೇಳಿರುವಂತಹದ್ದು. ಇವಳಿಗೆ ನಿಮ್ಮ ಸಹಕಾರ ಕೂಡ ಬೇಕು. ಹಾಗಾಗಿ ಇದು ಇವತ್ತಿನ ಯೋಗ ದಿನಾಚರಣೆಯ ಸ್ಪೆಷಲ್. ಕ್ಯಾಮರಾ ಪರ್ಸನ್ ಕೌಶಿಕ್ ರಾಮ್ ಜೊತೆ ನಾನು ಪೂಜಾ ಶ್ರೀವಿತೇಶ್ ಕೋಡಿ, suddinewssullia.
Karnataka agri garden nursery, Mogarpane, Halegate, Sullia. ನಮ್ಮಲ್ಲಿ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು ಹಾಗೂ ಉತ್ತಮ ತಳಿಯ ಅಡಿಕೆ ಗಿಡಗಳಾದ ಇಂಟರ್ ಮಂಗಳ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಹಾಗೂ ಗೇರು ತಳಿಗಳು ಮತ್ತು ಕಸಿ ಜಾಯಿಕಾಯಿ ಗಿಡಗಳು, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕಾಳು ಮೆಣಸಿನ ಕಸಿ ಗಿಡ, ಪಣಿಯೂರು ಸೆವೆನ್ ಲಭ್ಯವಿದೆ ಹಾಗೂ ಶಾಂತಮಂಗಲ ಅಡಿಕೆ ಗಿಡಗಳೂ ಲಭ್ಯ. Karnataka agri garden nursery, Mogarpane, Halegate, Sullia. Contact nine zero four double eight six five zero one nine.